Nativo spray ಮಾಡಿದ್ದಕ್ಕೆ ಆಲ್ಮೋಸ್ಟು ಟ್ವೆಲ್ ಡೇಸ್ ಆಗ್ತಾ ಬಂತು. ಇದಕ್ಕೆ ಅವರಿಗೆ ಬಿ ಎಸ್ ಎಫ್ ಇಂದು ಮೆರಿವೋನ ಸ್ಪ್ರೇ ಮಾಡಿ ಅಂತ ಹೇಳಿದೆ, ಅವ್ರು ಇದುವರೆಗೂ ಮಾಡಿಲ್ಲ. ಬಟ್ ಆದರೂ ಕೂಡ ಅದು ಸ್ಪ್ರೆಡ್ ಏನಾಗಿಲ್ಲ, ಇನ್ನು ಸ್ವಲ್ಪ ಡಿಸೀಸ್ ಕಂಟ್ರೋಲಲ್ಲೇ ಇದೆ. ನೋಡ್ತಾ ಇರ್ಬೋದು ಹೊಸ ಎಲೆಗಳು ಹಾಗೂ ಮತ್ತು ಇದರಲ್ಲಿ ರೋಗ ಸ್ಟಾಪ್ ಆಗಿರ್ತಕ್ಕಂಥ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ ನನಗೆ. ಇದಕ್ಕೆ ನಾನು ಹೇಳ್ದಂಗೆ ಅವ್ರು ಇನ್ನೊಂದು ಸ್ವಲ್ಪ ನನ್ನ ಮಾತು ಕೇಳ್ಬಿಟ್ಟು ಇದಕ್ಕೆ ನಾನು ಹೇಳಿದ ಔಷಧಿಗಳನ್ನು ಸ್ಪ್ರೇ ಮಾಡಿದ್ರು ಅಂತಂದರೆ ಖಂಡಿತವಾಗೂ ಕೂಡ ಈ ಫ್ಲಾಟ್ನ ರಿಕವರ್ ಮಾಡೋ ಎಲ್ಲ ಚಾನ್ಸಸ್ ಇದೆ. ಹಾಗೆ ಇವತ್ತು ನಮ್ಮ ಫ್ರೆಂಡ್ ಒಬ್ಬರು ಯೂಟ್ಯೂಬಲ್ಲೇ ಪರಿಚಯ ಆದವರು, ಅವ್ರದ್ದು ನನಗೆ ಒಂದು ವಿಡಿಯೋ ಕಳಿಸಿದ್ದಾರೆ. ಕಂಪ್ಲೀಟ್ ಎಲ್ಲ ಎಲೆಗಳು ಉದುರಿ ಒಣಗಿ ಹೋಗಿ ಹೊಸದಾಗಿ ಜರ್ಮಿನೇಟ್ ಆಗ್ತಾಯಿದೆ ಇವಾಗ, ಮರಿಗಳು ಬರ್ತಾ ಇದ್ದಾವೆ. ಸೊ ಅದ್ರದ್ದು ಒಂದು ವಿಡಿಯೋ ಕಳಿಸಿದ್ದಾರೆ, ನಾನು ನಿಮ್ಗೆ ಅದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಅವ್ರಿಗೆ ಒಂದು ಐಡಿಯಾ ಕೊಟ್ಟಿದ್ದೀನಿ ಇವಾಗ, ಆ ಥರ ಮಾಡಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತಂದು. ಅವರು ನನ್ನ ಜೊತೆಗೆ ಪಾಪ ಸಹ ಸಹಕರಿಸ್ತಿದ್ದಾರೆ. ಅವರು ಮಾಡಿರ್ತಕ್ಕಂತಹ ಒಂದು ಕೆಲಸನ ನಾನು ನಿಮಗೆ ವಿಡಿಯೋ ಮುಖಾಂತರ ನೆಕ್ಸ್ಟ್ ಒಂದು ಕಳ್ಸೋದಕ್ಕೆ ಹೇಳಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಹಾಕಬೇಕಾದ್ರೆ ಅದಾದಮೇಲೆ ಟೆನ್ ಡೇಸ್ ಆದಮೇಲೆ. ಸೊ ಭಯ ಪಡಬೇಡಿ, ಇರೋದನ್ನು ಉಳಿಸ್ಕೊಳ್ತಾ ಇರಿ. ಆದಷ್ಟು ಇದಕ್ಕೆ ಔಷಧಿಗಳಿದ್ದಾವೆ, ಬಟ್ ನಾನು ಹೇಳ್ತೀನಿ ಇದರ ಬಗ್ಗೆ ಕ್ಲಿಯರಾಗಿ ಇವತ್ತು ಸಂಜೆ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿ ಯಾವ ಥರ ಮಾಡಬೇಕು ಏನು ಮಾಡಬೇಕು ಅಂತೆಲ್ಲ ಹೇಳ್ತೀನಿ. ಆ ಥರ ಸ್ಪ್ರೇಗಳನ್ನು ಕೊಟ್ಟು ಖಂಡಿತವಾಗೂ ಸಹ ನಾವು ಉಳಿಸ್ಕೋಬೋದು. ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ಅರ್ಜೆನ್ಸಿಯಿಂದ ಯಾರೂ ಕೀಳಬೇಡಿ, ಇರ್ತಕ್ಕಂತಹ ಮೆಟೀರಿಯಲ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇದಕ್ಕೆ ಔಷಧಿ ಇದೆ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.